ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಲ್ಲರೂ ಕಾತರದಿಂದ ಕಾಯ್ತಾ ಇರುವಂಥ ಈ ಸಂಚಿಕೆ ಇವತ್ತು ತಮಗೆ ಸಮರ್ಪಿಸ್ತಾ ಇರುವಂಥದ್ದು ಏನು ವಿಷಯ? ಈ ಬಾರಿಯ ಲೋಕಸಭಾ ಚುನಾವಣೆ ಹೇಗಿರುತ್ತದೆ? ತುಂಬ ಆಸಕ್ತಿದಾಯಕವಾದಂಥದ್ದು, ತುಂಬ ಸಂಶೋಧನೆ ಮಾಡಿರುವಂಥ ಸಂಚಿಕೆ ಮತ್ತು ವಾಸ್ತವದ ನೆಲೆಗಟ್ಟಿನಲ್ಲಿ ಆಲೋಚನೆ ಮಾಡಿ, ಮಂಥನ ಮಾಡಿ, ಪರಿಷ್ಕರಿಸಿ ಸಂಪಾದಿಸಿ ಮಾಡಿರುವ ಸಂಚಿಕೆ. ಮೇ 23 ಒಳಗಡೆ ಹೊಸ ಸರ್ಕಾರದ ರಚನೆ ಆಗಬೇಕು. ಅಲ್ಲಿಗೆ 5 ವರ್ಷ ಪರಿಪೂರ್ಣ ಆಗುವಂಥದ್ದು. ಅಷ್ಟರಲ್ಲಿ ಹೊಸ ಸರ್ಕಾರದ ರಚನೆ ಆಗಬೇಕು. ಹಾಗಾದರೆ ಕಳೆದ ಬಾರಿ ನೋಟಿಫಿಕೇಶನ್ ಬಂದದ್ದು ಯಾವಾಗ? ಕಳೆದ ಬಾರಿ ನೋಟಿಫಿಕೇಶನ್ ಜಾರಿ ಮಾಡಿದ್ದು ಚುನಾವಣಾ ಆಯೋಗ ಮಾರ್ಚ್ 9ನೇ ತಾರೀಕು. ಮಾರ್ಚ್ 9ಕ್ಕೆ ಕಳೆದ ಬಾರಿ ಆಗಿದೆ. ಈ ಬಾರಿ ಮಾರ್ಚ್ 10ರ ಸುಮಾರಿಗೆ ನೋಟಿಫಿಕೇಶನ್ ಮಾಡಲಾಗತ್ತೆ, ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಚುನಾವಣೆ ಹೇಗಿರುತ್ತೆ? ಚುನಾವಣೆ ತುಂಬ ಅದ್ಧೂರಿಯಾಗಿರುತ್ತೆ. ಈ ಬಾರಿಯ ಚುನಾವಣೆಯ ಕುರಿತಾಗಿ ಜಗತ್ತಿನಾದ್ಯಂತ ಅತಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನು ಮಾಡಲಾಗತ್ತೆ ಮತ್ತು ಭಾರತದ ಚುನಾವಣಾ ಫಲಿತಾಂಶದ ಮೇಲೆ ಜಿಯೋ ಪಾಲಿಟಿಕಲ್ ಇಶ್ಯೂಗಳ ತೀರ್ಮಾನ ಆಗತ್ತೆ. ವೈಶ್ವಿಕ ಮಟ್ಟದಲ್ಲಿ ಒಂದು ನರೇಟಿವ್ ಸೃಷ್ಟಿಯಾಗಿದೆ, ಒಂದು ಸಕಾರಾತ್ಮಕ ಚಿಂತನೆ ಇದೆ. ಅದೇನೆಂದರೆ, ಈ ಬಾರಿಯ ಚುನಾವಣೆಯಲ್ಲಿಯೂ ಕೂಡ NDA ಸರ್ಕಾರ ರಚನೆ ಆಗಲಿದ್ದು, ಪ್ರಧಾನಮಂತ್ರಿಯಾಗಿ NarendraModi ಅವರು ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ಬೇರೆ ರಾಷ್ಟ್ರಗಳು ಮೇ ನಂತರದ ಕಾರ್ಯಕ್ರಮಗಳಿಗೆ ಭಾರತದ ಪ್ರಧಾನಮಂತ್ರಿ NarendraModi ಅವರನ್ನ ಮುಖ್ಯ ಅತಿಥಿಯಾಗಿ ಹಲವಾರು ಕಾರ್ಯಕ್ರಮಗಳಿಗೆ ಆಹ್ವಾನವನ್ನು ನೀಡಿದ್ದಾರೆ. ಅಲ್ಲಿಗೆ ವೈಶ್ವಿಕ ಮಟ್ಟದಲ್ಲಿ ಒಂದು ಗ್ಯಾರಂಟಿ ಆಗಿದೆ. ಏನು? ಮೋದಿ ಗ್ಯಾರಂಟಿಯ ಗ್ಯಾರಂಟಿ. ಅಂದರೆ ಮೋದಿ ಮತ್ತೆ ಪ್ರಧಾನಿಯಾಗುವುದು ಶತಸಿದ್ಧ ಅನ್ನುವುದನ್ನು ಉಳಿದ ಎಲ್ಲ ರಾಷ್ಟ್ರಗಳು ಮನಗಂಡಿವೆ. ಇನ್ನು ಚುನಾವಣೆ ಹೇಗಿರುತ್ತೆ? ಚುನಾವಣೆ 7 ಹಂತದಲ್ಲಿ ಈ ಬಾರಿ ಚುನಾವಣೆ ನಡೆಯುವ ಸಾಧ್ಯತೆಗಳಿವೆ ಅಂತ ಹೇಳಲಾಗ್ತಾ ಇದೆ. ಏಪ್ರಿಲ್ 19ರಿಂದ ಮೊದಲ ಹಂತದ ಮತದಾನ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಏಪ್ರಿಲ್ 19, ಏಪ್ರಿಲ್ 21 ಈ ರೀತಿಯಾಗಿ 7 ಹಂತದಲ್ಲಿ ಚುನಾವಣೆ ನಡೆಯುತ್ತೆ. ಇದೇ ಸಂದರ್ಭದಲ್ಲಿ ಇನ್ನೊಂದು ಬಹಳ ದೊಡ್ಡದಾದಂಥ ಇವೆಂಟ್ ಈ ದೇಶದಲ್ಲಿ ನಡೆಯುತ್ತೆ. ನಾವು ಯಾರು ಈ ದೇಶದ ಬಹುಸಂಖ್ಯಾತ ಹಿಂದೂಗಳಿದೆವೋ ಅವರೆಲ್ಲ ಅತ್ಯಂತ ಅದ್ಧೂರಿಯಿಂದ ಆಚರಿಸುವಂಥ, ಅತ್ಯಂತ ಶ್ರದ್ಧೆಯಿಂದ ಆಚರಿಸುವಂಥ ಮತ್ತು ಅತಿ ಹೆಚ್ಚು ಸೌಹಾರ್ದತೆಯಿಂದ ಆಚರಿಸುವಂಥ ಒಂದು ದೊಡ್ಡದಾದಂಥ ಉತ್ಸವ ನಡೆಯಲಿದೆ. ಅದರ ಹೆಸರು RamNavami. ಈ RamNavami ನಿಮ್ಗೆ ಗೊತ್ತಿರುವ ಹಾಗೆ ಗಲ್ಲಿ ಗಲ್ಲಿ, ರಸ್ತೆ ರಸ್ತೆಯಲ್ಲಿ ಜನ ಕೋಸಂಬರಿ ಪಾನಕಗಳನ್ನು ಹಂಚುವಂಥ ಸಂಪ್ರದಾಯ ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿರುವಂಥದ್ದು. ನೋಡಿ, ನಮ್ಮ ಹಿಂದೂ ಹಬ್ಬದ ವಿಶೇಷತೆ ಏನು ಅಂದರೆ, ಯಾವಾಗ ಇದ್ದಕ್ಕಿದ್ದ ಹಾಗೆ ಚಳಿಗಾಲ ಮುಗಿದು ಬೇಸಿಗೆ ಶುರುವಾಗುತ್ತೋ ಆ ಬೇಸಿಗೆಗೆ ಯಾರು ಬೆಂದು ಹೋಗಿರ್ತಾನೋ ಮನುಷ್ಯ, ಓಡಾಡುವಂಥ ಪ್ರಯಾಣಿಕರಿರ್ತಾರೆ, ಅಷ್ಟೇ ರಸ್ತೆಯಲ್ಲಿ ಹೋಗುವಂಥ ದಾರಿ ಹೋಗರಿರ್ತಾರೋ, ಅವರೆಲ್ಲರಿಗೂ ತಂಪು ಮಾಡುವಂಥ ಪಾನಕವನ್ನು ಕೊಡುವಂಥದ್ದು, ನಿಂಬೆಹಣ್ಣಿನಿಂದ ಮಾಡಿದಂಥ ಪಾನಕ. ಮತ್ತು ಆತನ ದೇಹದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗಿದ್ದರೆ ಸಕ್ಕರೆ ಮತ್ತು ಉಪ್ಪುಗಳನ್ನು ಬೆರೆಸಂಥ ಪಾನಕ, ಜೊತೆಗೆ ಕೋಸಂಬರಿ ಕೊಡುವಂಥದ್ದು. ಯಾರು ಕೊಡ್ತಾರೆ? ರಸ್ತೆ ರಸ್ತೆಯಲ್ಲಿ, ಬೀದಿ ಬೀದಿಯಲ್ಲಿ ಆಟೋ ಚಾಲಕರ ಸಂಘದಿಂದ ಹಿಡಿದು ಬೇರೆ ಬೇರೆ ಸಂಘಟನೆಗಳು ಎಲ್ಲರೂ ಕೂಡ ಇದೊಂದು ಉತ್ಸವದ ರೀತಿಯಲ್ಲಿ ಮಾಡ್ಕೊಂಡು ಬಂದಿರುವಂಥದ್ದು, ದೇಶಾದ್ಯಂತ ನಡೆಯುವಂಥದ್ದು. ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗಿರುವಂಥದ್ದಲ್ಲ, ದೇಶಾದ್ಯಂತ ಇಂಥದ್ದೊಂದು ಉತ್ಸವವನ್ನು ರಾಮನವಮಿಯಲ್ಲಿ ನಾವು ಮಾಡ್ಕೊಂಡು ಬಂದಿರುವಂಥದ್ದು. ಈ ಬಾರಿ ವಿಶೇಷತೆ ಏನು? ಈ ಬಾರಿ ಹೆಗ್ಗಳಿಕೆ ಏನು? ಈ ಬಾರಿಯ ವಿಶೇಷತೆ ಏನಪ್ಪ ಅಂತಂದರೆ, ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆಯಾಗಿದೆ. ಹೀಗಾಗಿ ಉತ್ಸವಕ್ಕೆ ಹೆಚ್ಚಿನ ಮೆರುಗು ಬಂದಿದೆ. ಇದನ್ನು ಒಂದು ರಾಷ್ಟ್ರೀಯ ಹಬ್ಬದ ರೀತಿಯಲ್ಲಿ ಹಿಂದೂಗಳಿಗೆ ಇದೊಂದು ರಾಷ್ಟ್ರೀಯ ಹಬ್ಬವಾಗಿ ಮಾರ್ಪಡುವ ಎಲ್ಲ ಸಾಧ್ಯತೆಗಳಿವೆ. ಆ ರೀತಿಯದಾದಂಥ ಪೂರ್ವ ಸಿದ್ಧತೆಗಳನ್ನು ಕೂಡ ಎಲ್ಲ ಹಿಂದೂ ಶ್ರದ್ಧಾಳುಗಳು ಮಾಡ್ತಾ ಇರುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಚುನಾವಣೆಗೂ ಮತ್ತು ಇದಕ್ಕೂ ತೀರ ಹತ್ತಿರದ ನಂಟಿದೆ ಅನ್ನೋದನ್ನು ಮರೆಯಬಾರದು. ಚುನಾವಣೆ ಎರಡು ವಿಚಾರದ ಮೇಲೆ ನಡೆಯುತ್ತೆ. ಒಂದು ನರೇಟಿವ್, ಜನರ ಮನಸ್ಥಿತಿ, ಮನೋಭಾವ, ಆ ಕ್ಷಣದ ಆತನ ಆಲೋಚನೆ ಮೇಲೆ ಚುನಾವಣೆ ನಿರ್ಭರ ಆಗತ್ತೆ. ಎರಡನೇದ್ದು ಆಡಳಿತದ ಕುರಿತಾಗಿ ಜನರಲ್ಲಿರುವಂಥ ವಿಶ್ವಾಸಾರ್ಹತೆ. ಅದರ ಕುರಿತಾಗಿ ನಾನು ನಿಮ್ಗೆ ಹೇಳಬೇಕಾಗಿಲ್ಲ. ಬಹಳ ದೊಡ್ಡದಾದಂಥ ಸಾಧನೆ ಏನಪ್ಪ NarendraModi ಅವರ ಸರ್ಕಾರದ್ದು ಅಂದರೆ, ಅವ್ರು ಮಾಡಿರೋ ಅಭಿವೃದ್ಧಿ ಬಗ್ಗೆ ಬಿಟ್ಬಿಡಿ, ಅವ್ರು ಮಾಡಿರೋ ಟ್ರೈನು, ಅವ್ರು ಮಾಡಿರೋ ರಸ್ತೆಗಳು, ಅವರು ಈ ದೇಶದಲ್ಲಿ ಮಾಡಿರುವಂಥ ದೊಡ್ಡ ದೊಡ್ಡ ಮಹತ್ ಕಾರ್ಯ ಅದಲ್ಲ ಪ್ರಶ್ನೆ. ಒಂದೇ ಒಂದು ಹಗರಣ ಆಗಲಾರದ ಹಾಗೆ ನಿರಭ್ರವಾದಂಥ ಸರ್ಕಾರವನ್ನು ಕೊಟ್ಟದ್ದು. ಜ್ಞಾಪಿಸ್ಕೊಳ್ಳಿ, 2004ರಿಂದ 2014ರವರೆಗೂ ಸೋನಿಯಾ ಗಾಂಧಿ ಚೇರ್ಮನ್ ಆಗಿದ್ದಂಥ UPA ಸರ್ಕಾರದಲ್ಲಿ ಯಾವ ಮನಮೋಹನ್ ಸಿಂಗ್ ಭಾಳ ಪ್ರಾಮಾಣಿಕರಲ್ಲಿ ಪ್ರಾಮಾಣಿಕ ಅಂತ ಎಲ್ಲರೂ ಪರಿಭಾವಿಸಿದರು, ಅವರೇ ಕಲ್ಲಿದ್ದಲು ಸಚಿವರಾಗಿರುವಂಥ ಸಂದರ್ಭದಲ್ಲಿ ಕೋಲ್ಗೇಟ್ನಂಥ ಹಗರಣ ಆಗತ್ತೆ. ಮುಂಚೆ ನರಸಿಂಹರಾವ್ ಸರ್ಕಾರದಲ್ಲಿ ಅವರು ವಿತ್ತ ಸಚಿವರು, ಮುಂದೆ ಅವ್ರಿಗೆ ಸರ್ವಸಮ್ಮತ ಅಭ್ಯರ್ಥಿ ಅಂತ ಒಬ್ಬರು ಬೆದರು ಬೊಂಬೆ ಹಾಗೆ ಪ್ರಧಾನಮಂತ್ರಿ ಮಾಡಲಾಗತ್ತೆ. ಮಾಡಿದ ಮೇಲೆ ಹಗರಣದ ಮೇಲೆ ಹಗರಣ, ಹಗರಣದ ಮೇಲೆ ಹಗರಣ, ಪತ್ರಿಕೆಯಲ್ಲಿ ಚರ್ಚೆ ಆಗ್ತಾ ಇದ್ದದ್ದೇ ಹಗರಣಗಳು. ಎರಡು ವಿಚಾರದಲ್ಲಿ ಅವಾಗ ಚರ್ಚೆ ನಡೀತಾ ಇತ್ತು. ಒಂದು ಹಗರಣಗಳು ಕುರಿತಾಗಿ ಕೋಲಾಹಲ, ಎರಡನೇದ್ದು ಅಲ್ಲಲ್ಲಿ ಬಾಂಬ್ ಸ್ಫೋಟ ಮತ್ತು ಗಲಾಟೆ, ಹಿಂದೂ ಮುಸಲ್ಮಾನರ ಮಧ್ಯೆ ದೊಡ್ಡದಾದಂಥ ವೈಷಮ್ಯ, ಕೋಮು ದಂಗೆಗಳು, ಬಾಂಬ್ ಸ್ಫೋಟಗಳು. ಕಳೆದ 10 ವರ್ಷಗಳ ಅವಧಿಯಲ್ಲಿ ನಡೆದಂಥ ವಿದ್ಯಮಾನಗಳನ್ನು ನೋಡಿದರೆ ಈ ದೇಶದಲ್ಲಿ ಬರಲಾರದಂಥ ಗಂಡಾಂತರ ಬಂತು ಕೋವಿಡ್. ಅತ್ಯಂತ ಸಮರ್ಥವಾಗಿ ಎದುರಿಸಿತು ಸರ್ಕಾರ. ನಿರೀಕ್ಷೆಯನ್ನೇ ಮಾಡಲಿ. ಇವತ್ತಿಗೂ ಇತರ ರಾಷ್ಟ್ರಗಳು ಕೋವಿಡ್ನಿಂದ ಹೊರಬರಲಿಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲಾಗಿರುವಂಥ ರಿಸೆಷನ್ನು, ಅಲ್ಲಾಗಿರುವಂಥ ಎಕಾನಮಿ ಫೇಲ್ಯೂರು, ಅಲ್ಲಾಗಿರುವಂಥ ಅಪಸವ್ಯಗಳು, ಅಲ್ಲಿ ಆಗಿರುವಂಥ ಹಳವಂಡಗಳಿಂದ ಸರ್ಕಾರಗಳು ಹೊರಗೆ ಬರಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೆ ಭಾರತ ದೇಶ ಮತ್ತೆ ಮೆಟ್ಟಿ ನಿಂತಿದೆ, ಇಂಥದ್ದೊಂದು ದೊಡ್ಡ ಗಂಡಾಂತರದಿಂದ ಮೆಟ್ಟಿ ನಿಂತಿದೆ ಮತ್ತು ಜಗತ್ತು ನಿಬ್ಬೆರಗಾಗುವ ಹಾಗೆ ಬೆಳೆದು ನಿಂತಿದೆ. ಆ ಸಂದರ್ಭದಲ್ಲಿ ಈ ಚುನಾವಣೆ ನಡೀತಾ ಇದೆ. ಹಾಗಾದರೆ ವಿರೋಧ ಪಕ್ಷಗಳ ಸ್ಥಿತಿ ಏನು, ಅದನ್ನು ಮಾತಾಡಲೇಬೇಕಲ್ಲ ಚುನಾವಣೆ ಅಂದ ತಕ್ಷಣ.
ಈ ಬಾರಿ ವಿರೋಧ ಪಕ್ಷಗಳು ಇದಾವ ಅನ್ನುವಂಥ ಪ್ರಶ್ನೆ ಜನರನ್ನು ಕಾಡತ್ತೆ, ಯಾರಿದ್ದಾರೆ ಎದುರುಗಡೆ ಅಂತ. ಅಂಥದ್ದೊಂದು ನರೇಟಿವನ್ನು NarendraModi ಸೃಷ್ಟಿ ಮಾಡಿದರು. ಒಂದೇ ಒಂದು ಮಾತು ಹೇಳಿದ್ರು, ನೆನ್ಸ್ಕೊಳ್ಳಿ ನೀವು, ಸಂಸತ್ನಲ್ಲಿ ಹೇಳ್ತಾರೆ, is bar 400 K ಪಾರ್ ಅಂತ, 360, 370 BJP K ಲಿಯೆ, 400 NDA K ಲಿಯೆ. ಪ್ರಶ್ನೆ NarendraModi ಅವರು NDA ಸರ್ಕಾರ ಗೆಲ್ಲತ್ತ ಗೆಲ್ಲಲ್ಲ, ಭಾರತೀಯ ಜನತಾ ಪಕ್ಷ ಗೆಲ್ಲತ್ತ ಗೆಲ್ಲಲ್ಲ ಅಲ್ಲ, ಎಷ್ಟು ಸ್ಥಾನಗಳನ್ನು ಗೆಲ್ಲತ್ತೆ ಅನ್ನೋದರ ಕುರಿತು ಚರ್ಚೆ ಆಗುವ ಹಾಗೆ ಒಂದು ನರೇಟಿವನ್ನು ಸೃಷ್ಟಿ ಮಾಡಿದ್ದು ಯಾರಾದರೂ ಇದ್ದರೆ ಅದು ಚಾಣಾಕ್ಷರಾದಂಥ NarendraModi ಮತ್ತು AmitShah. ಈಗ ಚರ್ಚೆ ಆಗ್ತಾ ಇರೋದೇನು ಸ್ಥಾನಗಳ ಸಂಖ್ಯೆ ಎಷ್ಟು ಅಂತ, ಗೆಲ್ತಾರೋ ಸೋಲ್ತಾರೋ ಅಂತಲ್ಲ, ಎದುರುಗಡೆ ಅಭ್ಯರ್ಥಿ ಯಾರೋ ಅನ್ನುವಂಥ ಪ್ರಶ್ನೆ ಎಲ್ಲೂ ಕಾಡ್ತಾನೆ ಇಲ್ಲ ಯಾರಿಗೂ. ಯಾಕೆ ಹಾಗಾಯಿತು? ಯಾಕೆ ಅಂದರೆ ಎಲ್ಲ ಟೂಲ್ ಕಿಟ್ಗಳು ಫೇಲ್ ಆದವು. ಯಾವ ಕೋವಿಡ್ ಸಹಾಯ ಮಾಡುತ್ತೆ ಅಂತ ಪರಿಭಾವಿಸಿದ್ರು ಅದು ಜನರಿಗೆ ಮರ್ತೋಯ್ತು. ಆ ರೀತಿಯಲ್ಲಿ ಭಾರತ ಹೆಮ್ಮರವಾಗಿ ಬೆರೆದು ನಿಂತು. ಅದಾದಮೇಲೆ ಫಾರ್ಮರ್ಸ್ ಪ್ರೊಟೆಸ್ಟಿಂದ ದಿಲ್ಲಿಯಲ್ಲಿ ದೊಡ್ಡದಾದಂಥ ಗಲಾಟೆ ಆಯಿತು. ಹೋಗಿ ಕೆಂಪು ಕೋಟೆಯ ಮೇಲೆ ಬಾವುಟವನ್ನು ಕೆಳಗಿಸಿ ಖಲಿಸ್ತಾನಿ ಧ್ವಜ ಹಾರಿಸಲಾಯಿತು. ಅಂಥ ಸಂಘಟನೆ ಈ ಬಾರಿ ಸಂಪೂರ್ಣವಾಗಿ ಹತ್ತಿಕ್ಕಲಾಯಿತು. ಈ ಬಾರಿ ಅವರ ಈ ರೀತಿಯ ಟೂಲ್ ಕಿಟ್ ಮಾಡೋದನ್ನು ಸಂಪೂರ್ಣವಾಗಿ ಹತ್ತಿಕ್ಕಲಾಯಿತು. ಪ್ರತಿಯೊಂದು ವಿಷಯವನ್ನು ತೆಗೆದುಕೊಳ್ಳಿ, ನಾನು ಇಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದರೆ 1 ಗಂಟೆ ಆಗುತ್ತೆ. ಬಂದಿರುವಂಥ ಅಪಸಭೆಗಳ ಪಟ್ಟಿಯನ್ನು ಮಾಡ್ತಾ ಹೋದರೆ ಎಲ್ಲವನ್ನೂ ಸಮರ್ಥವಾಗಿ ಎದುರಿಸಿದಂಥ ಯಾರಾದರೂ ಒಬ್ಬ ವ್ಯಕ್ತಿ ಇದ್ದರೆ ಅದು NarendraModi. ಕ್ರೈಸಿಸ್ ಮ್ಯಾನೇಜ್ಮೆಂಟಲ್ಲಿ ಯಾರಾದರೂ ಒಬ್ಬ ಧೀಮಂತ ವ್ಯಕ್ತಿ ನಿಮ್ಮ ಕಣ್ಣಿಗೆ ಕಂಡರೆ ಅದು NarendraModi. ಅದನ್ನು ಹೇಗೆ ಎದುರಿಸಬೇಕು ಅಂತ ಬಲ್ಲಂಥ ಸಮರ್ಥ ವ್ಯಕ್ತಿ. ಅಂಥ NarendraModi ಅವರು ಈ ಬಾರಿ ಚುನಾವಣಾ ಕಣದಲ್ಲಿ ಭಾರತೀಯ ಜನತಾ ಪಕ್ಷ ಚುನಾವಣೆಯನ್ನು ಎದುರಿಸ್ತಾ ಇದೆ. 7 ಹಂತದಲ್ಲಿ ಚುನಾವಣೆ ಆಗುತ್ತೆ ಅಂತ ನಿರೀಕ್ಷೆ ಮಾಡಲಾಗಿದೆ. ಈಗಾಗಲೇ ನಾನು ಹೇಳಿದಾಗೆ RamNavamiಯ ಉತ್ಸವ ನಡೆಯುತ್ತೆ. ಅದಾದ ಮೇಲೆ ನಿರಂತರವಾಗಿ ಈ ದೇಶದಲ್ಲಿ ಒಂದು ನರೇಟಿವ್ ಸೃಷ್ಟಿಯಾಗ್ತಾ ಇದೆ, ರಾಷ್ಟ್ರೀಯತೆ. ನೋಡಿ, ಈ ಬಾರಿ ಉದ್ದೇಶ ಈ ಬಾರಿ 2 ವಿಷಯಗಳ ಮೇಲೆ ಚುನಾವಣೆ ರೀ. ಒಂದು, ಹಿಂದುಳಿದ ಜಾತಿಗಳ ಬಗ್ಗೆ ಮಾತಾಡ್ತಾ ಇರುವಂಥ RahulGandhi. ಈಗ ಅವ್ರು ಗೌತಮ್ ಅದಾನಿನ ಬಿಟ್ಬಿಟ್ರು. ಈಗ ಅವ್ರಿಗೆ ಹೊಸ ಟೂಲ್ ಕಿಟ್ ಕೊಟ್ಟಿದ್ದಾರೆ. ಏನಂತ? ಹಿಂದುಳಿದ ಜಾತಿ, ಹಿಂದುಳಿದ ಜಾತಿ, ಹಿಂದುಳಿದ ಜಾತಿ ಅಂತ. ಆ ಹಿಂದುಳಿದ ಜಾತಿಯ ಕಾರ್ಡನ್ನು ಇಟ್ಕೊಂಡು ಅವ್ರು ಓಡಾಡ್ತಾ ಇದ್ದಾರೆ. ಹಿಂದುಳಿದ ಜಾತಿಯವರು ಅವ್ರನ್ನ ಸೇರಿಸ್ತಾ ಇಲ್ಲ ಈ ವಿಷಯಕ್ಕೆ. ಈ ಕಡೆ ರಾಷ್ಟ್ರೀಯತೆ, ರಾಷ್ಟ್ರೀಯತೆ ಚಿಂತನೆ, ಅಭಿವೃದ್ಧಿ, ಮೂರೇ ಮಂತ್ರಗಳು NarendraModi ಅವರು. ಜೊತೆಗೆ RamLalla ಸೇರ್ಕೊಂಡಿದ್ದಾರೆ. ಒಂದು ಕಡೆ ಧರ್ಮ, ಇನ್ನೊಂದು ಕಡೆ ಅಭಿವೃದ್ಧಿ, ಎರಡರ ಸಮ್ಮಿಳಿತಗೊಂಡಂಥ ಚುನಾವಣೆ ಈ ಬಾರಿ. ಈ ಬಾರಿಯ ಚುನಾವಣೆಯ ಸೊಬಗು ಇದೆಯಲ್ಲ, ಈ ಬಾರಿ ಚುನಾವಣೆ ಉಂಟು ಮಾಡ್ತಾ ಇರುವಂಥ ಕುತೂಹಲ, ಜಿಜ್ಞಾಸೆ ಇದೆಯಲ್ಲ, ಭಾರತ ದೇಶದಲ್ಲಿ ಎಂದೂ ಜನ ಈ ಮಟ್ಟಿನ ನಿರೀಕ್ಷೆಯನ್ನು, ಈ ಮಟ್ಟಿನ ಕಾತರವನ್ನು ಯಾರೂ ಇಟ್ಕೊಂಡಿಲ್ಲ. ಅಂಥದ್ದೊಂದು ಚುನಾವಣೆಗೆ ನಾವು ಎದುರಾಗ್ತಾ ಇದ್ದೀವಿ. ನಾವು ಮಾಡಬೇಕಾಗಿದ್ದು ಭಾಳ ದೊಡ್ಡದಾದಂಥ ಕೆಲಸ ಏನಿಲ್ಲ. ನಮಗೆ ಪರಿಚಯ ಇರುವಂಥ 100 ಜನರಿಗೆ ಈ ಬಾರಿ ದೇಶದ ಕುರಿತು ಮಾಹಿತಿಯನ್ನು ಕೊಡೋಣ, ಅವರಲ್ಲಿ ಅರಿವನ್ನು ಮೂಡಿಸೋಣ, ರಾಷ್ಟ್ರಹಿತಕ್ಕಾಗಿ ಯಾರಿಗಾದ್ರೂ ಮತ ಹಾಕಲಿ, ಮತವನ್ನು ಹಾಕಿ ಅಂತೇಳಿ. ಆವಾಗ ಆಟೋಮೆಟಿಕ್ಕಾಗಿ ಯಾರಿಗೆ ಹಾಕಬೇಕು ಅಂತ ಅವ್ರಿಗೆ ಅರ್ಥ ಆಗುತ್ತೆ, ಜನ ದಡ್ಡರಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.